ಸನ್ಮಾನ್ಯ ಶಾಸಕರೇ ಮತ್ತು ಗೌರವಾನ್ವಿತ ಪುರಸಭಾ ಸದಸ್ಯರೇ, ಮುಖ್ಯಾಧಿಕಾರಿಗಳೇ, ಅಧಿಕಾರಿ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, HD ಕೋಟೆಯ ಅಭಿವೃದ್ಧಿಗೆ ಸಿದ್ಧಪಡಿಸಿರುವ 25ನೇ 26ನೇ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿಯ ಸಾರಾಂಶವನ್ನು ಈ ಸಭೆಗೆ ವಿವರವಾಗಿ ಪರಿಚಯಿಸುತ್ತಿದ್ದೇನೆ. ಪುರಸಭೆಯ 25ನೇ 26ನೇ ಸಾಲಿನ ಆಯವ್ಯಯ ಗೋಡಂಬೆ ಆರಂಭಿಕ ಶುಲ್ಕ 4 ಕೋಟಿ 91 ಲಕ್ಷಗಳು ಹಾಗೂ ಜಮಾ 10 ಕೋಟಿ 90 ಲಕ್ಷ, ಜುಮ್ಲಾ 15 ಕೋಟಿ 82 ಲಕ್ಷ, ಖರ್ಚು 15 ಕೋಟಿ 17 ಲಕ್ಷ. ಹಾಗೆ ಈ ಬಜೆಟ್ನ ಉಳಿತಾಯ ಬಜೆಟ್ 65 ಲಕ್ಷಗಳು ಉಳಿತಾಯ ಬಜೆಟ್ ಆಗಿರುತ್ತದೆ. 2025ನೇ 26 ಸಾಲಿನ ಆಯವ್ಯಯದ ಮುಖ್ಯಾಂಶಗಳು: ಪುರಸಭೆಯ ಸ್ವಂತ ಆದಾಯ, ಆಸ್ತಿ ತೆರಿಗೆ ಆದಾಯ 1 ಕೋಟಿ 95 ಲಕ್ಷ, ನೀರಿನ ತೆರಿಗೆ 45 ಲಕ್ಷ, ಮಳಿಗೆಗಳಿಂದ ಬಾಡಿಗೆ ರೂಪದಲ್ಲಿ 8 ಲಕ್ಷ, ಉದ್ದಿಮೆ ಪರವಾನಗಿಯಿಂದ 12 ಲಕ್ಷಗಳು, ನೆಲಬಾಡಿಗೆ ಫೀಸು 23.55 ಲಕ್ಷಗಳು, ಇತರೆ ಮೂಲಗಳಿಂದ 25.5 ಲಕ್ಷಗಳು. 2025-26ನೇ ಸಾಲಿನ ಸರ್ಕಾರದಿಂದ ಬರುವಂತಹ ಅಂದಾಜು ಅನುದಾನಗಳು: 15ನೇ ಹಣಕಾಸಿನ ಅನುದಾನ 98 ಲಕ್ಷಗಳು, SFC ಅನುದಾನ 15 ಲಕ್ಷಗಳು, SFC ವಿದ್ಯುತ್ ಶಕ್ತಿ ಅನುದಾನ 2 ಕೋಟಿ 2 ಲಕ್ಷಗಳು, SFC ವೇತನ ಅನುದಾನ 2 ಕೋಟಿ 6 ಲಕ್ಷಗಳು, SFC ಕುಡಿಯುವ ನೀರಿನ ಅನುದಾನ 8 ಲಕ್ಷಗಳು. ಹಾಗೂ 25-26ನೇ ಸಾಲಿನ ಪುರಸಭೆಯಿಂದ ಭರಿಸಬಹುದಾದ ಅಂದಾಜು ಖರ್ಚುಗಳು: ಬೀದಿ ದೀಪ ನಿರ್ವಹಣೆಗೆ 22 ಲಕ್ಷಗಳು, ವಾಹನಗಳ ಇಂಧನ ಮತ್ತು ದುರಸ್ತಿ ನಿರ್ವಹಣೆ 35.70 ಲಕ್ಷಗಳು, ಹೊರಗುತ್ತಿಗೆ ನೌಕರರ ವೇತನ 60 ಲಕ್ಷಗಳು, ಪೌರ ಕಾರ್ಮಿಕರ ಬೆಳಗಿನ ಉಪಹಾರಕ್ಕೆ 7 ಲಕ್ಷಗಳು, ನೀರು ಸರಬರಾಜು, ಅದರಲ್ಲಿ ನೀರಿನ ಸರಬರಾಜು ವಿಭಾಗದ ದುರಸ್ತಿ ನಿರ್ವಹಣೆಗೆ 30 ಲಕ್ಷಗಳು.